ನನ್ನ ಹೆಸರು ಹರ್ಷ. ನಾನು ಕುರುಕ್ಷೇತ್ರದ ಗೀ ಒಂದು ಗೀತೆಯನ್ನು ಹಾಡುತ್ತಿದ್ದೇನೆ. ವಸಂತ ಮಾಸ ದಿವಸ ರಾಗಮನದೊಳು ಮೂಡಿ, ತಂಗಾಳಿಯಲ್ಲಿ ಸಂಗೀತ ಕೇಳಿ ಸಂತೋಷ ಪಡುತ್ತಿದೆ ಕೂಡಿ ಹಾಡಿ. ವಸಂತ ಮಾಸ ದಿವಸ. ಕುಹು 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 ಎನ್ನುತ್ತಿದೆ ಕೋಗಿಲೆ, ಕುಹು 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 ಎನ್ನುತ್ತಿದೆ ಕೋಗಿಲೆ. ವಸಂತ ಮಾಸ ದಿವಸ ರಾಗಮನದೊಳು ಮೂಡಿ, ತಂಗಾಳಿಯಲ್ಲಿ ಸಂಗೀತ ಕೇಳಿ ಸಂತೋಷ ಪಡುತ್ತಿದೆ ಕೂಡಿ ಹಾಡಿ. ವಸಂತ ಮಾಸ ದಿವಸ. ಬಾನೋ ಕೋಗಿಲೆ ಮು- ಮುಗಿಲಿಗೆ ಹಾಡಲೆ, ಬಾನೋ ಕೋಗಿಲೆ ಮುಗಿಲಿಗೆ ಹಾರಲೆ, ನಿನ್ನ ಸೇರಲೆ ಸೇರಿನ ಹಾಡಲೆ, ನಿನ್ನ ಸೇರಲೆ ಸೇರಿನ ಹಾಡಲೆ. ವಸಂತ ಮಾಸ ದಿವಸ ರಾಗಮನದೊಳು ಮೂಡಿ, ತಂಗಾಳಿಯಲ್ಲಿ ಸಂಗೀತ ಕೇಳಿ ಸಂತೋಷ ಪಡುತ್ತಿದೆ ಕೂಡಿ ಹಾಡಿ. ವಸಂತ ಮಾಸ ದಿವಸ. ಮೊಗ್ಗು ಹೂವಾಗಿದೆ, ದುಂಬಿಯು ಕಾದಿರೆ, ಮೊಗ್ಗು ಹೂವಾಗಿದೆ, ದುಂಬಿಯು ಕಾದಿರೆ, ದುಂಬಿ ಜೇನಿರಲು ಪ್ರೇಮವನಲಾಗಿದೆ, ದುಂಬಿ ಜೇನಿರಲು ಪ್ರೇಮವನಲಾಗಿದೆ. ವಸಂತ ಮಾಸ ದಿವಸ ರಾಗಮನದೊಳು ಮೂಡಿ, ತಂಗಾಳಿಯಲ್ಲಿ ಸಂಗೀತ ಕೇಳಿ ಸಂತೋಷ ಪಡುತ್ತಿದೆ ಕೂಡಿ ಹಾಡಿ. ವಸಂತ ಮಾಸ ದಿವಸ, ವಸಂತ ಮಾಸ ದಿವಸ, ವಸಂತ ಮಾಸ ದಿವಸ. ನಾವೀಗ ಕುರುಕ್ಷೇತ್ರದ ಅಭಿಮನ್ಯು ಮತ್ತು ಉತ್ತರೆಯ ಗೀ ಒಂದು ಗೀತೆಯ ಮುಖಾಂತರ ನೃತ್ಯವನ್ನು ಆಡುತ್ತಿದ್ದೇವೆ.
ಪ್ರೇಮದಿ ನಲಿಯುತ ಕರೆಯುತ ಕುಣಿಯುತ ಬಾರೇ ಪ್ರೇಯಸಿ, ಹರುಷದಿ ಸರಸವನಾಡುವ ನಾವು ಬಾರೇ ರೂಪಸಿ. ಲ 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 ಲ.
ಪ್ರೇಮದಿ ನಲಿಯುತ್ತ ಕರೆಯುತ್ತ ಕುಣಿಯುತ್ತ ಬಾರೋ ಪ್ರಿಯಕರ, ಹರುಷದಿ ಸರಸವನಾಡುವ ನಾವು ಬಾರೋ ಪ್ರಿಯಕರ. ಲ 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 ಲ.
ದೂರ ದೂರ ಇನ್ನೇಕೆ, ಸನಿಹ ಬಾರೆ ನನ್ನಾಕೆ. ದೂರ ದೂರ ಇನ್ನೇಕೆ, ಸನಿಹ ಬಾರೆ ನನ್ನಾಕೆ. ಬಾರೆ ಬಾ ಗೆಳತಿ, ಪ್ರೇಮದ ಸುದತಿ. ಬಾರೆ ಬಾ ಗೆಳತಿ, ಪ್ರೇಮದ ಸುದತಿ. ಪ್ರೇಮದಿ ಕರೆಯುತ ನಲಿಯುತ ಕುಣಿಯುತ ಬಾರೆ ಪ್ರೇಯಸಿ. ಹರುಷದಿ ಸರಸವನಾಡುವ ನಾವು ಬಾರೇ ರೂಪಸಿ. ಲ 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 ಲ.
ದೂರ ದೂರ ಏನಿಲ್ಲ, ಸನಿಹ ಬಂದೆ ನಾನಲ್ಲ. ದೂರ ದೂರ ಏನಿಲ್ಲ, ಸನಿಹ ಬಂದೆ ನಾನಲ್ಲ. ಬಾರೋ ಬಾ ಗೆಳೆಯ, ಪ್ರೇಮದ ಸುದಯ. ಬಾರೋ ಬಾ ಗೆಳೆಯ, ಪ್ರೇಮದ ಸುದಯ.
ಪ್ರೇಮದಿ ಕರೆಯುತ ನಲಿಯುತ ಕುಣಿಯುತ ಬಾರೋ ಪ್ರೇಯಸಿ.
ಹರುಷದಿ ಸರಸವನಾಡುವ ನಾವು ಬಾರೋ ಪ್ರಿಯಕರ. ಲ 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 ಲ.
ನಿನ್ನ ಕಣ್ಗಳು ರವಿಕಾಂತಿ, ಬಯಸುತ್ತಿದೆಯೋ ಸುಖ ಶಾಂತಿ. ನಿನ್ನ ಕಣ್ಗಳು ರವಿಕಾಂತಿ, ಬಯಸುತ್ತಿದೆಯೋ ಸುಖ ಶಾಂತಿ. ಬಾರೆ ಬಾ ಗೆಳತಿ, ಪ್ರೇಮದ ಸುದತಿ. ಬಾರೆ ಬಾ ಗೆಳತಿ, ಪ್ರೇಮದ ಸುದತಿ. ಪ್ರೇಮದಿ ನಲೆಯುತ ಕರೆಯುತ ಕುಣಿಯುತ ಬಾರೆ ಪ್ರೇಯಸಿ. ಹರುಷದಿ ಸರಸವನಾಡುವ ನಾವು ಬಾರೇ ರೂಪಸಿ. ಲ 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 ಲ.
ನುಡಿಯ ಕೋಗಿಲೆಯ ಗಾನ, ನಡೆಯ ನವಿಲಿನ ನರ್ತನ. ನುಡಿಯ ಕೋಗಿಲೆಯ ಗಾನ, ನಡೆಯ ನವಿಲಿನ ನರ್ತನ. ಬಾರೋ ಬಾ ಗೆಳೆಯ, ಪ್ರೇಮದ ಸುದಯ. ಬಾರೋ ಬಾ ಗೆಳೆಯ, ಪ್ರೇಮದ ಸುದಯ. ಪ್ರೇಮದಿ ನಲಿಯುತ ಕರೆಯುತ ಕುಣಿಯುತ ಬಾರೋ ಪ್ರಿಯಕರ. ಹರುಷದಿ ಸರಸವನಾಡುವನ ಬಾರೋ ಪ್ರಿಯಕರ. ಲ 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 ಲ. ಧನ್ಯವಾದಗಳು.